ಈಗ ವಿಶ್ವಾಸ ಮತ್ತು ವಿಚಾರದ ಕಡೆ ಹೋಗಕ್ಕಿಂತ ಮುಂಚಿತವಾಗಿ
ಏನ್ ಮಾಡ್ಬೇಕಂತ ಮಾಡಿರಿ?
ಒಂದ್ ನಾಲ್ಕು ಮಾತು ಅಮೋಘಸಿದ್ಧ ಹೆಂಗ ಗುರುವಿನ ಕರ್ಕೊಂಡು ಬಂದು ಮರ್ತೊಳಗ ಇಳಿಸಿದ.
ಇಳಿಸಿದ.
ತಾ ಬಂದು ಮುಮ್ಮೆಟ್ಟು ಗುಡ್ದಾಗ ನೆಲೆಸಿದ ಶಿವನಿಗೆ ತಂದು ಶಿವ.
ಹೌದೌದು, ಮಾತು ಕರೆ ಅದ.
ಹೆಂಗ ಇಳಿಸಿದ?
ಹೆಂಗ್ರಿ ಅದು?
ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ನಡಹಟ್ಟಿ ನಾಗರಾಗೌಡರ ಮಗಳು ಪದ್ಮಾವತಿ ಲಗ್ನ ಅದ.
ಪ್ರಕಾರವಾಗಿ ಆದ.
ಅಮೋಘಸಿದ್ಧ ಐದು ಮಂದಿ ಮಕ್ಕಳ ಪರ್ಸು.
ಇವ್ರು ಯಾರ್ಯವ?
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯನ ಸಿದ್ಧ, ಆಚೋಗೌಡ ಸೋಮಣ್ಣ ಮುತ್ತೆ, ಕಡಿಬಿಟ್ಟು ಕಣ್ಣು ಮುತ್ತೆ, ಒಬ್ಬ ಹೆಣ್ಣು ಮಗಳು.
ಅವ್ರು ಯಾರ್ರಿ?
ರೇಣುಕಾದೇವಿ.
ಹೌದೌದು.
ನಾಲ್ಕು ಮಂದಿ ಧರ್ಮರಿಂದ 21 ಮಂದಿ ಧರ್ಮ ಹುಟ್ಟ್ಯಾರ.
21 ಮಂದಿ ಧರ್ಮರಿಂದ.
101 ಮಂದಿ ಧರ್ಮ ಹುಟ್ಟ್ಯಾರ.
101 ಮಂದಿಯಿಂದ.
101 ಮಂದಿ ಧರ್ಮರಿಂದ 1701 ಮಂದಿ ಧರ್ಮ ಹುಟ್ಟ್ಯಾರ.
ಹೌದೌದು.
1701 ಮಂದಿ ಧರ್ಮೂರ್ ಹುಟ್ಟಿಲೆ ನವಕೋಟಿ ಸಿದ್ರು, ಶತಕೋಟಿ ಸಿದ್ರು.
ಆಹಾ. ಹೌದು.
ಅಪ್ಪನ ಸಂತತಿ ಹಿಂಗ್ ಬೆಳ್ಕೊತ ಬಂದದ.
ಬಂದದ.
ಇರ್ಲಿ.
ಹೌದು.
ಈಗಾಗಲೇ ಸರ್ಜೋಡಿ ಕಲಾವಿದರು ಏನ್ ಮಾತಾಡ್ಲಕತ್ತಾರ, ನಾವೇನ್ ಮಾತಾಡ್ಲಕತ್ತಿದೀವಿ?
ಎಲ್ಲಾ ಸಬಕ್ ಕೂಣದ.
ಸಬಕ ಕೂಣದ.
ಹೌದೌದು.
ಒಂದು ಮಾತು ಹೇಳುದದ.
ಯಾನ್ರಿ ಅದು?
ಆ ಭಗವಂತ ಸೂರ್ಯ ಯಾವಾಗ ಕೊಡ್ತಾನ, ಯಾವಾಗ ಕಸ್ಕೊತಾನ ಗೊತ್ತಾಗಲ್ಲ.
ಹೇಳಕ್ ಬರಲ್ರಿ, ನಮ್ಮ ಕೈಯಿಂದ ಅಲ್ಲ.
ಹೌದಿಲ್ಲ?
ಹೌದೌದು.
ಸೂರ ಭಗವಂತನ ಕೈಯಾಗಲ್ಲ, ಯಾವಾಗ ಕೊಡ್ತಾನ ಯಾವಾಗ ಕಸ್ಕೊತಾನ ಗೊತ್ತಾಗಲ್ಲ.
ಆಹಾ.
ಆದ್ರ ತಾಳ ಡಗ್ಗ ದಿಮ್ಮ ನಮ್ಮ ಕೈಯಾಗದ.
ಕಾಶ್ಯ ನಿಮ್ಮ ಕೈಯಾಗದಾವು.
ಹೌದಿಲ್ಲ? ಹಾ, ನಮ್ಮ ಕೈಯಾಗಲ್ಲ.
ಹೌದು.
ಸೂರ್ ಹೋಗ್ಲಿ ಪರವಾಗಿಲ್ಲ, ತಾಳ ತಪ್ಪಿರ್ಬಾರ್ದು ಅಂತ ಹೇಳ್ಯಾರ ಅವರು.
ಆಹಾ. ಹೌದೌದು ಹೌದು.
ಜರ್ ತಾಳ ತಪ್ಪಿಬಾರ್ದು, ತಪ್ಪಿದ್ರೆ ಏನಾಗ್ತದ?
ಮಕ್ಕಳನ್ನ ಯಾಕೆ ಓಡಿ ಹೋದಂಗ ಆಗ್ತದ.
ಆಕಿ ಓಡಿ ಹೋಗ್ತಾ ನೀವೇನ್ ಮಾಡ್ತಿರ್ತೀರಿ? ವಿಷಯ ತಾಳ ನಮ್ಮ ಕೈಯಾಗ, ಸೂರ್ ಹೋಗ್ಲಿ ಪರವಾಗಿಲ್ಲ, ತಾಳ್ನಾಗಿರ್ಬೇಕು.
ಹೌದು. ಹೌದೌದು ಹೌದು.
ಹೌದಿಲ್ಲ?
ಮಾತು ಕರೆ ಅದ.
ಅದಕ್ಕ ಈಗಾಗಲೇ ಸರ್ಜೋಡಿ ಕಲಾವಿದ್ರ ವಿಷಯಗಳನ್ನ ಬಹಳ ಚೆನ್ನಾಗಿ ಮಾತಾಡಿದ್ರು ಅವರು.
ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರ.
ವಿಚಾರ ಅನ್ನೋದು ನಮಗೆ ಹಿಡ್ಕೊಂಡು
ವಿಶ್ವಾಸ ಅಂತಕ್ಕಂಥದ್ದು
ವಿಶ್ವಾಸ ಅನ್ನತಕ್ಕದ್ದು ಅವ್ರಿಗೆ ನಮ್ಮ ಸರ್ಜೋಡಿ ಕಲಾವಿದರಿಗೆ ಬಿಟ್ಟ ಬಳಕ ಅವ್ರು ಮಾತಾಡಿದ್ರು.
ಏನಂತ ಮಾತಾಡ್ತಾರ ಅವರು?
ಆ ಲಕ್ಷ್ಮೀ ದೇವಿ ಮ್ಯಾಲ ವಿಶ್ವಾಸ ಇಟ್ಟೇ ಇದ್ದ ಕರೆ ಆದ್ರ ನಮಗ ಬೇಕಾದ ಕೊಡ್ತಾಳ
ಆಹಾ. ಆಹಾ. ಅಂತಕ್ಕಂಥ ಮಾತು ಮಾತಾಡ್ಯಾರ.
ಹೇಳಿದ್ರು. ಮುಂದೊಂದು ಮಾತು ಹೇಳ್ಯಾರ.
ಏನಂತ ಹೇಳ್ತಾರ ಮಾತ?
ಭಕ್ತ ಕುಂಬಾರ
ಆಹಾ.
ಕೆಸರು ತುಳಿತಿದ್ದ, ವಿಠ್ಠಲ ಧ್ಯಾನ ಮಾಡ್ತಿದ್ದ.
ಬರೇ ಅವನ ಧ್ಯಾನದೊಳಗೆ ಇರ್ತಿದ್ದ.
ಆ ಮಗ ಬಂದು ಕೆಸರಿನೊಳಗೆ ಬಿದ್ದ.
ಬಿದ್ದ ಕಾಲಕ್ಕ
ಆದ್ರೂ ಕೂಡ ಕುಂಬಾರ ಏನು ಕೆಸರು ತುಳಿತಿದ್ದ, ಅವ ಮಗ ಬಂದು ಕೆಸರಾಗಿ ಬಿದ್ದ ಅನ್ನೋದು ಗೊತ್ತಿದ್ದಿಲ್ಲ.
ಹೌದು.
ಮುಂದ ಮಗನ ಬದುಕಿಸಿ ಕೊಟ್ಟಾನ.
ಹೌದು.
ಅವ ಪಾಂಡುರಂಗನ ಮೇಲೆ ಎಂತ ವಿಶ್ವಾಸ ಇತ್ತು, ವಿಶ್ವಾಸ ಶ್ರೇಷ್ಠದ ಅಂದ್ರು.
ಇತ್ತು ಅಂತಕ್ಕಂಥ ಮಾತು ಹೇಳಿ ಹೋಗ್ಯಾರ.
ವಿಚಾರ ಮಾಡ್ಕೊತ ಅಂದ್ರೆ ಯಾವಾಗ ಕೆಲಸ ಕೊಡಲ್ಲ.
ಆಗಲ್ಲ.
ನಿಮಗೊಂದ ಮಾತು ಹೇಳುದದ,
ಏನ್ರವ ಅದು ಮಾತ?
ವಿಶ್ವಾಸ ಇಡಬೇಕು ಕರೆ, ಇಟ್ರ ಜಗತ್ತದೊಳಗ ಮೋಸ ಅದ.
ಇಡಬೇಕು. ಹೌದೌದು ಹೌದು.
ಹೌದಿಲ್ಲ?
ಹೌದು.
ನಿಮಗೊಂದೇ ಮಾತ ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲಾದಂತ ಹೇಳುದದ.
ಏನ್ ಹೇಳ್ಬೇಕಂತ ಮಾಡಿರಿ?
ಏನ್ ಹೇಳುದದ?
ಹಾ ಹಾ.
ಇದೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನನ್ನ ರಾಯಣ್ಣ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾರ ಮೇಲೆ ವಿಶ್ವಾಸ ಇಟ್ಟಿದ್ದ?
ಕಾಸವ್ರ ಮಾವನ ಮೇಲೆ.
ಕಾಸ ನಮ್ಮವ್ರ ಮೇಲೆ ವಿಶ್ವಾಸ ಇಟ್ಟಿದ್ದ, ಸ್ವಾದರ ಮಾವನ ಮೇಲೆ ವಿಶ್ವಾಸ ಇಟ್ಟಿದ್ದ, ಗೌಡ ಕುಲಕರ್ಣಿ ಮೇಲೆ ವಿಶ್ವಾಸ ಇಟ್ಟಿದ್ದ.
ಹಾ ಹಾ. ಇಟ್ಟಿದ್ದ ಕರೆ ಅಲ್ಲ.
ಹೌದಿಲ್ಲ?
ಹೌದೌದು.
ವಿಶ್ವಾಸ ಇಟ್ಟಿದ್ದ.
ಹಾ ಹಾ.
ಡೋರಿ ಹಳದೊಳಗ ರಾಯಣ್ಣ ಜಳಕ ಮಾಡ್ಲಾಕ್ ಹೋದ.
ಹೋದಂತ ಸಮಯದೊಳಗ.
ಹೋದ. ಅವಾಗ ಯಾಕಪ್ಪ ಅಂದ್ರೆ ದೇವಿ ಆಶೀರ್ವಾದ ಆಗಿತ್ತು ರಾಯಣ್ಣಗ. ಏನಂತ?
ಏನಂತಾಗಿತ್ತವ ಅದು?
ನಿನಗ ಎಂತ ಸಂದರ್ಭ ಬಂದ್ರು ಕೂಡ ನಿನ್ನ ಕೈಯನ್ನ ಕಡ್ಗ ಯಾರ ಕೈಯಾಗ ಕೊಡಬೇಡ ತಿಳ್ಕೊಂಡು ದೇವಿ ಆಶೀರ್ವಾದ ಆಗಿತ್ತು ರಾಯಣ್ಣಗ.
ಹಾ ಹಾ. ಹೌದೌದು ಹೌದು.
ಡೋರಿ ಹಳದಾಗ ರಾಯಣ್ಣ ಜಳಕ ಮಾಡಿ ಬಂದು ಬಟ್ಟಿ ಹಾಕೊಳಕತ್ತಿದ್ದ.
ಹಾ ಹಾ.
ಬಾಯಾಗ ಹಿಡ್ಕೊಂಡಂತ ಕಡ್ಗ ಸ್ವಾದರ ಮಾವನ ಹಿಡ್ಕೋತೀನಿ ತಂಬ ಅಂತೇಳಿ ಕಸುಗೊಂಡ.
ವಿಶ್ವಾಸದಿಂದ.
ರಾಯಣ್ಣನ ವಿಶ್ವಾಸ ಯಾರ ಮೇಲಿತ್ತು?
ಮಾವನ ಮೇಲೆ.
ಸ್ವಾದರ ಮಾವನ ಮೇಲೆ ವಿಶ್ವಾಸ ಇತ್ತು. ಕಡ್ಗ ಬಿಟ್ಟು ಬಿಟ್ಟ.
ಹೌದೌದು ಹೌದು.
ಮುಂದ ಅದೇ ವಿಚಾರ ಮಾಡಿದ್ನಂದ್ರ
ಇಟ್ಟೊತ್ತಿಗೆ ಅವ್ರ ಮಣ್ಣು ಮುಕ್ಕಿಸಿ ಬಿಡ್ತದ.
ನಾ ಏನಾರ ಈ ರಾಯಣ್ಣ ನನ್ನ ಕಡ್ಗ ಒಯ್ದು ನಮ್ಮ ಮಾವನ ಕೈಯಾಗ ಕೊಡಬಾರ್ದ ತಿಳ್ಕೊಂಡು ರಾಯಣ್ಣ ಸ್ವಲ್ಪ ವಿಚಾರ ಮಾಡ್ಲಿಲ್ಲವ, ಅಲ್ಲಿ ವಿಶ್ವಾಸ ಇಟ್ಟಿದ್ದ.
ಹಾ ಹಾ. ಹೌದೌದು ಹೌದು.
ರಾಯನ ವಿಶ್ವಾಸ ಇಟ್ಟಿದ್ದಕ್ಕೆ ಏನಾಯ್ತು? ಮುಂದೆ ಅದೇ ಸ್ವಾದರ ಮಾವ ಸ್ವಾಮಿಗಡಿಯಾಗಿ ರಾಯಣ್ಣನ ಹಿಡಿಸಿಕೊಟ್ಟ.
ಹೌದೌದು ಹೌದು.
ಮತ್ ಹೆಂಗ್ ವಿಶ್ವಾಸ ಇಡ್ತೀರಿ?
ಮತ್ತೆ ಅಂತದಪ್ಪ ನಿಮ್ಮ ವಿಶ್ವಾಸ.
ನಿಮ್ ವಿಶ್ವಾಸ ನಮ್ಮ ರಾಯಣ್ಣನ ಜೀವ ತಗೊಂಡದ.
ಬರೇ ಜೀವ ಹೊಡಿದೆ ನಿಮ್ಮದು.
ಒಂದ ನಿಮಿಷ ರಾಯಣ್ಣ ವಿಚಾರ ಮಾಡಿದ್ನಂದ್ರ
ನಿಮ್ಮನ್ನು ಹೊಳೆ ತಿರುಗಿ ಮುಂದೆ ಕೊಡ್ತದವ.
ರಾಯಣ್ಣನ ಗಲ್ಲಿಗೆ ಹಾಕಿಸ್ತಿದ್ದಿಲ್ಲ, ರಾಯಣ್ಣ ಸಾಯ್ತಿದ್ದಿಲ್ಲ. ವಿಚಾರ ಮಾಡಿದ್ನಂದ್ರ ವಿಶ್ವಾಸ ಇಟ್ಟ ರಾಯಣ್ಣನ ಗಲ್ಲಿಗೆ ಹಾಕಿದ್ರು.
ಹೌದೌದು ಹೌದು. ಹಾಕ್ಯಾರವ ಹಾಕ್ಯಾರ.
ಮತ್ತ ನಿಮ್ ವಿಶ್ವಾಸ ಜೀವ ಹೊಡಿತದ.
ಜೀವ ಹೊಡಿತದ ಯಾಕ ಹೊಡೆದ ಬಿಡ್ತದ ಅದು.
ಇನ್ನೊಂದು ಮಾತು ಹೇಳುದಲ್ಲ, ನನ್ನ ವಿಚಾರ ಶ್ರೇಷ್ಠ ಮಾಡೋದು ಬೇಡ, ಬರೇ ನಿಮ್ಮ ವಿಶ್ವಾಸ ಹೆಂಗದ ಹೇಳ್ತೀನಿ ನಿಮಗ.
ಯಾನ್ರವ ಮಾತ? ಹಾ ಹಾ ಹಾ.
ಲಿಂಗ ಬೀರಣ್ಣ ದೇವ್ರ ಸೂರಮ್ಮ ದೇವಿ ಹೊಟ್ಟಿ ಒಳಗ ಹುಟ್ಟಿ ಬಂದ.
ಹೌದು. ಹೌದು.
ಹುಟ್ಟಿ ಬಂದ ಬೀರದೇವ್ರ ಕಾಸ ಸ್ವಾದರ ಮಾವ ಕಳವಿ ನಾರಾಯಣಗೌಡ ಬುಡಬಡಿಕೆಯಲ್ಲಿ ವೇಷ ಹಾಕೊಂಡು ಬಂದು ತಂಗಿ ಸೂರಮ್ಮದೇವಿ ಮನೆ ಮುಂದೆ ನಿಂತು ಭವಿಷ್ಯ ನೋಡುವ.
ಏನ್ ಮಾಡ್ತದ? ಏನಾತ ತಂಗಿ ಸೂರವ್ವ?
ತಂಗಿ ಸೂರಮ್ಮ, ನಿನ್ನ ಮಗ ಬೀರಪ್ಪ ಹುಟ್ಟಿದ ಊರಿಗೆ ಕೇಳದ, ಕೇರಿಗೆ ಕೇಳದ, ಬಂಧು ಬಳಗಕ್ಕ ಕಾಸ ಸ್ವಾಧರ್ಮ ಕೇಳದ.
ತಂಗಿ ಹೌದು. ಅಂತ ಕಾಲಕ್ಕ
ಇದನ್ನ ಮೊದಲ ಅಡವಿಗೆ ಕಳಿಸು ಅಂತೇಳಿ ಬುಡಬುಡಕೆನ ವೇಷದೊಳಗಿದ್ದ ಕಳವಿ ನಾರಾಯಣಗೌಡ ತಂಗಿ ಸೂರಮ್ಮಗ ಭವಿಷ್ಯ ಹೇಳಿದ.
ಹೌದೌದು ಹೌದು.
ಸೂರಮ್ಮ ದೇವಿದ ಯಾರ ಮೇಲೆ ವಿಶ್ವಾಸ ಇತ್ತು?
ಕಾಸಣ್ಣನ ಮೇಲ.
ಯಾರು ಏನ ವೇಷ ಬದಲು ಮಾಡ್ಕೊಂಡು ಬಂದಿದ್ದ ಕಳವಿ ನಾರಾಯಣಗೌಡ, ಅವನ ಮೇಲೆ ವಿಶ್ವಾಸ ಇಟ್ಲು ತಂಗಿ ಸೂರಮ್ಮದೇವಿ.
ಹೌದೌದು. ಹೌದವ ಹೌದು.
ವಿಶ್ವಾಸ ಇಟ್ಲು. ಬುಡಬುಡಕೆನ ಮಾತು ಕೇಳಿ ಬೀರಪ್ಪನ ಅಡವಿಗೆ ಕಳಿಸಿದ್ಲು.
ಹೌದೌದು ಹೌದು.
ಹೌದಿಲ್ಲ?
ಹೌದು.
ಮುಂದೆ ಬೀರ್ದಾರ ಕೊದಲಿಗೆ ನಂದನ ವನದೊಳಗ ಆಡ್ತಿದ್ದ.
ಹಾ ಹಾ.
ಇದೇ ಚಿಂತಲಿ ಅಕ್ಕವ ಮಾಯವನ ಕೈಯಾಗ ಬೀರದೇವರು ಸಿಕ್ಕ.
ಚಿಕ್ಕ.
ಹೌದಿಲ್ಲ?
ಹೌದು.
ಆ ಯಾರೋ ಸೂರಮ್ಮದೇವಿ.
ಹಾ ಹಾ.
ಇದು ಬುಡಬುಡಿಕೆ ಹೇಳುದು ತಪ್ಪದು ಏನೋ ಕರೆ ಅದು, ಇದು ಸುಳ್ಳದು, ಇದನ್ನ ಏನದು ತಿಳ್ಕೊಂಡು ಸ್ವಲ್ಪ ವಿಚಾರ ಮಾಡಿದ್ಲಂದ್ರ
ಕೆಲಸ ಬೇರೆ ಇತ್ತದು.
5 ದಿವಸದ ಕಂದನ ಹೋಗಿ ಅಡವ್ಯಾಗಿ ಬಿಡುವಂತ ಕೆಲಸ ಬರ್ತಿದ್ದಿಲ್ಲ, ಬೀರಪ್ಪ ಪರದೇಶ ಆಗ್ತಿದ್ದಿಲ್ಲ.
ಅಂತ ಟೈಮ ಬರ್ತಿರ್ಕಿಲ್ಲ.
ಅಲ್ಲಿ ವಿಚಾರ ಮಾಡಬೇಕು.
ಹೌದೌದು.
ಸೂರಮ್ಮ ವಿಚಾರ ಮಾಡಲಿಲ್ಲ.
ಅದಕ್ಕೆ
ಬೀರಪ್ಪನ ಕೊದಲಿಗೆ ನಂದನ ತಾಯಿ ತಂದೆ ಇದ್ರು ಪರದೇಶ ಆಗಿ ಬೆಳೆದ ಬೀರದೇವರ.
ಹೌದೌದು ಹೌದು.
ಮತ್ತ ನಿಮ್ಮ ವಿಶ್ವಾಸ ಯಾರ ಮೇಲೆ ವಿಶ್ವಾಸ ಇಡೋದಾದ್ರಿ?
ಯಾ ಬೋಲಿ ಬಾಬಾ
ವಿಶ್ವಾಸ ಇಟ್ರ ಹಿಂಗದ, ಜೀವ ಒಡ್ಸೋರ್ ಅದೀರಿ, ತಾಯಿ ತಂದಿದ್ರ ಪರದೇಶ ಆಗೋರ್ ಅದೀರಿ.
ಹಿಂಗದ. ಹ್ಞೂ. ಮನೆ ಬಿಟ್ಟು ಹೊರಗೆ ಹಾಕೋರಿದಿ.
ಯಾಕ ವಿಶ್ವಾಸ ಇಟ್ರ ಹಿಂಗದ.
ಹೌದು.
ವಿಚಾರ ಜಗತ್ತದೊಳಗ ಶ್ರೇಷ್ಠ ಅದ.
ಬಹಳ ಮುಖ್ಯ ಅದ.
ವಿಚಾರ ಮಾಡ್ಬೇಕ್ರಿ.
ಮಾಡೇಬೇಕು.
ಒಂದ ಗೆಳತನ ಮಾಡ್ಬೇಕಾರ
ವಿಚಾರ ಮಾಡಿ ಮಾಡಬೇಕು.
ವಿಚಾರ ಮಾಡಬೇಕು, ಒಂದು ಕಾರ್ಯ ಕರ್ತೃಕ ಮಾಡ್ಬೇಕಾರ ವಿಚಾರ ಮಾಡ್ಬೇಕು, ಒಂದು ಜಾತ್ರೆ ಮಾಡ್ಬೇಕಾರ ವಿಚಾರ ಮಾಡ್ಬೇಕು, ಒಂದ್ ಯಾವುದೇ ಕಾರ್ಯ ಮಾಡ್ಬೇಕಾರ ಮೊದಲಿಗೆ
ಹೌದು. ವಿಚಾರ ಅಂತಕ್ಕಂಥದ್ದು ಬೇಕು.
ವಿಚಾರ ಬೇಕು. ನಿಮಗೆ ಈಗಿಂದ ಹೇಳೋದು ಮಾತು ಹೇಳ್ತೀನಿ ನಾ.
ಏನಂತ ಹೇಳ್ಬೇಕಂತ ಮಾಡಿರಿ?
ಆ ದಿಗ್ಗವಾಡಿ ಗ್ರಾಮಕ್ಕ ನೀವು ಬಂಡ ಹಿಡಿದು ಬಂದಿರಿ, ನಾವು ಬಂಡ ಹಿಡಿದು ಬಂದೇವಿ.
ಬಂದಿದ್ದ ಕರೆ ಅದ.
ಬಂಡಾರ ಹಿಡಿಯುವಾಗ ಎಷ್ಟು ಮಾತಾಡ್ತಿದ್ದೇವಿ, ಏನ್ ಮಾತಾಡಿದೀವಿ?
ವಿಚಾರ ಮಾಡಿರಿ.
ನಾವು 20,000 ಕೊಟ್ರ ಬರ್ತೀವಿ, ಇರ್ಲಿಕ್ಕೆ ಬರಂಗಿಲ್ಲ ನಾವು.
ಹ್ಞೂ. ಹೌದು.
ನೀ ದಿಗ್ಗವಾಡಿ ಗ್ರಾಮಕ್ಕೆ ಬರ್ಬೇಕಾರ 20,000ಲಿಂತ ಎಲೆತನ ಇಳಿಸ್ಕೊತ ಬಂದ ನೀ ಎಷ್ಟು ವಿಚಾರ ಮಾಡಿ ರೇಟ್ ಮುಗಿಸಿದಿ?
ಹಾ ಹಾ. 6 ಸಲ ವಿಚಾರ ಮಾಡಿರಿ ಅವ ನೀವು.
ನೀ ದಿಗ್ಗವಾಡಿ ಅವ್ರ ಗ್ರಾಮದವ್ರ ಫೋನ್ ಹಚ್ಚಾನ, ವಿಶ್ವಾಸ ಇಟ್ಟು ಏಟ್ ಕೊಟ್ಟಾಡ್ ತಗೊಂಡ್ಬರ್ತೀನಿ ಅಂತ ಹಂಗೆ ಬರ್ಬೇಕಾಗಿತ್ತು.
ಹಾ ಹಾ. ಅದ ಹೆಂಗಾಗಿತ್ರಿ?
ನಾ ವಿಚಾರ ಮಾಡಿ ಬಂದಾರ ಹಿಡಿದೀವಿ.
ಹೌದು.
ನೀ ಹಿಡ್ದಿರನ ವಿಶ್ವಾಸ ಇಟ್ಟಿರನ? ಕಮಿಟರ್ ನೋಡಿ 10 ಸಲ ವಿಚಾರ ಮಾಡಿ ಬಂದಾರ ಹಿಡಿದವ.
ಹೌದೌದು ಹೌದು ಹೌದು.
ಹೌದಿಲ್ಲ? ಯಾವುದೇ ಆಗಲಕ್ಕ ಪ್ರಥಮವಾಗಿ ವಿಚಾರ ಅನ್ನೋದು ಜಗತ್ತದೊಳಗೆ ಶ್ರೇಷ್ಠ ಅದ.
ಹೌದೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬೇಡ.
ಬರೀ ನಿಮ್ ವಿಶ್ವಾಸದಿಂದ ಬೆಳೆಸಿನ, ನಿಮ್ ವಿಶ್ವಾಸನ ಜೀವ ಹಿಡಿತಾವ.
ಹೌದು. ಹಂಗದ ಅದು.
ನಮ್ಮ ಯಾಕಪ್ಪ ಅಂದ್ರೆ ನಮ್ಮ ಪೂಜಾರಿ ಮೇಲೆ ವಿಶ್ವಾಸ ಇಟ್ರೆ ಎಲ್ಲಿ ಹೋಗಿ ಕುಂದ್ರಸ್ತಾನ ಗೊತ್ತಾಗಲ್ಲ ನಮ್ಮನ್ನ.
ಹೌದಿಲ್ಲ? ಅದಕ್ಕ ಈ ಕಡೆ ಕುಂತ ಪೂಜಾರಿ ಈ ಕಡೆ ಮಾರ ಒಳ್ಳನವ್ರು ಅಷ್ಟ್ರ ಮಟ್ಟಿಗೆ ನಾವು ತಿಳ್ಕೊಬೇಕು.
ಹೌದು.
ನಮ್ಮನ್ನ ಅಷ್ಟು ಹೋದ್ ಎಲ್ಲಿಗೆ ಹಚ್ತಾರ. ಅದಕ್ಕ ನಾವ್ ಯಾರ ಮೇಲೆ ವಿಶ್ವಾಸ ಇಡಂಗಿಲ್ಲ.
ಇಡಂಗಿಲ್ಲ.
ನಾವು ಯಾರ ಮೇಲೆ ವಿಶ್ವಾಸ ಇಡಲ್ಲ, ಯಾರು ನಂಬಲ್ಲ.
ವಿಶ್ವಾಸ ಇಡಲ್ಲ ಅಂತವ್ರು ನಾವಲ್ಲ.
ಇವತ್ತ ಲಕ್ಷ್ಮೀ ದೇವಿ ಜಾತ್ರೆ ನಡೆದದ.
ನಡೆದ.
ವಿಶ್ವಾಸ ಇಡಬೇಕು. ಬೇಡಿದ್ದವ್ರಿಗೆ ಬೇಕಾದ ಕೊಡ್ತಾಳ ಲಕ್ಷ್ಮೀ ದೇವಿ, ಕರೆಕ್ಟ್ ಅದ?
ಕರೆಕ್ಟ್ ಅದ.
ಹೌದಿಲ್ಲ?
ಹೌದು.
ಆ ಲಕ್ಷ್ಮೀ ದೇವಿಗೆ ನಡ್ಕೋಬೇಕು. ನಾವು ಚಿಂಚಲಿ ಮಾಯಮ್ಮ ಹೋದ್ರ ನಮಗ ಶಿರ್ತನ ಬರ್ತದ, ನಮಗ ಮಕ್ಕಳಕ್ಕವ ತಿಳ್ಕೊಂಡು ಲಕ್ಷ್ಮೀ ದೇವಿಗೆ ಹೋದ್ರ ಸಿಗುತ್ತದೋ, ಏನು ಮಾಯಮ್ಮಗ ಹೋದ್ರ ಸಿಗುತ್ತದೋ, ಏನು ಗುಡ್ಡಾಪುರ ದಾನಮ್ಮಗ ಹೋದ್ರ ಸಿಗುತ್ತದೋ, ತುಳಜಾಪುರ ಅಂಬಾಬಾಯಿಗೆ ಹೋದ್ರ ಸಿಗುತ್ತದೋ?
ಇಂಥವು
ಮೊದಲ ವಿಚಾರ ಮಾಡ್ಬೇಕು.
ಕೈಲಿ ಅದ ಪಾಯಿಂಟ್.
ಎಲ್ಲಾರು ದೇವ್ರ ಅದಾರ, ಎಲ್ಲಾರ ಮೇಲೆ ವಿಶ್ವಾಸ ಇಡಕ್ಕಾಗಲ್ಲ. ಮೊದಲ ಇಂತಲ್ಲಿ ಹೋದ್ರ ನಮಗ್ ಚಲೋದಾಗತ್ತದ ತಿಳ್ಕೊಂಡು ವಿಚಾರ ಮಾಡಿ ಹೋಗ್ತಾರ ಭಕ್ತರು. ಹಂಗೆ ವಿಶ್ವಾಸ ಹೋಗಲ್ಲ.
ಹೊಸರ್ಗ ಹೋಗ್ಬೇಕಾರ.
ಹೊಸರಿಗೆ ಹೋಗ್ಬೇಕು ವಿಶ್ವಾಸ ಇಟ್ರ. ಹಂಗ ಒಂದೊಂದು ದೇವ್ರ ಮೇಲೆ ಒಬ್ರೊಬ್ರಿಗೆ ವಿಚಾರ ಮಾಡಿ ವಿಶ್ವಾಸ ಬಂದದ. ಮೊದಲ ನಮ್ಮ ವಿಚಾರ, ಆ ನಂತರ
ಬಂದದ. ಮೊದಲ್ ನಿಮ್ಮ ವಿಶ್ವಾಸ.
ನಿಮ್ಮದೇನಿದ್ರು ಆ ನಂತರ.
ಆ ನಂತರ ನಮ್ಮದು.
ಮೊದಲು ನಮ್ಮದು. ಹೌದಿಲ್ಲ? ಮೊದಲು ನಮ್ಮ ವಿಚಾರ ಅದ.
ಹೌದು.
ಸರ, ನೀವು ಪಾಶಿ ಬೀಳ್ಬೇಡ್ರಿ, ವಿಚಾರ ಮಾಡ್ರಿ.
ಸ್ವಲ್ಪ ವಿಚಾರ ಮಾಡ್ರಿ.
ಅದಕ್ಕೆ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬೇಡ.
ನಾಲ್ಕು ನುಡಿ ಚಾಲ ಹಾಡು.
ಮಂಗಲ.
ಮಂಗಲ ಮಾಡ್ರಿ, ಲೇಖನ ಸರ್ಜೋಡಿ ಕಲಾವಿದ್ರು ಪಾಳೆ ಕೊಡು.
ಹೌದು ಹೌದು ಹೌದು.
Hello hello.